ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ನಾರಾಯಣಿ ನಮಸ್ತುತೆ. ತಾಯಿ ಲಕ್ಷ್ಮೀದೇವಿಯ ಧಾರ್ಮಿಕ ಕಾರ್ಮಿಕ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಎಲ್ಲರಿಗೂ ಸ್ವಾಗತಿಸುತ್ತಾ, ಪ್ರಾಸ್ತಾವಿಕವಾಗಿ ಸುಮಾರು ಶತ ಶತಮಾನಗಳ ಇತಿಹಾಸವಿರುವ ದ್ರಾವಿಡ ಸಂಸ್ಕೃತಿಯ ಪರಂಪರೆಯಲ್ಲಿ ತನ್ನ ಸ್ಥಾನಮಾನವನ್ನು ಉಳಿಸಿಕೊಂಡು ಬಂದಿರುವ ಸಮುದಾಯವೇ ನಮ್ಮ ಛಲವಾದಿ ಸಮುದಾಯ. ಗ್ರಾಮೀಣ ಪದ್ಧತಿಯಲ್ಲಿ ಜೀವನ ಮಾಡುತ್ತಿದ್ದ ಸಂದರ್ಭದಲ್ಲಿ ಜನಾಂಗೀಯ ಗುಂಪುಗಳಿಂದ ಬೇರ್ಪಟ್ಟು ನೀರು, ನೆರಳು, ಜೀವಿಸಲು ಯೋಗ್ಯ ಭೂಮಿ ಇರುವ ಕಡೆ ಹುಡುಕಾಟ ಮಾಡುತ್ತಾ ದೇಶದ ನಾನಾ ದಿಕ್ಕುಗಳಲ್ಲಿ ಹೋಗಿ ನೆಲೆಸಿದರು. ಛಲವಾದಿ ಸಮುದಾಯವು ಅಲ್ಪಸಂಖ್ಯಾತರಾದ ಕಾರಣ ಬೇರೆ ಸಮುದಾಯದವರ ಜೊತೆ ಹೊಂದಾಣಿಕೆ, ಸ್ನೇಹ, ಸೌಹಾರ್ದತೆಯಿಂದ, ಪ್ರೀತಿ ವಿಶ್ವಾಸದಿಂದ ಬದುಕು ಸಾಗಿಸುತ್ತಾ ಬಂದಿದ್ದಾರೆ. ನಮ್ಮ ಜನಾಂಗದ ಮುಖ್ಯ ಕಸುಬು ವ್ಯವಸಾಯವೇ ಆಗಿತ್ತು. ಆದರೆ ಭೂಮಿಯ ಒಡೆತನದ ಕಾರಣ ಕೂಲಿ ಕಾರ್ಮಿಕರಾಗಿ ಇತರೆ ಕಸುಬುಗಳಿಂದ ಮಳಗಿ ಕೆಲಸ, ಮನೆ ನಿರ್ಮಾಣದ ಕೆಲಸ, ಗುಡಿ ಕೈಗಾರಿಕೆ ಕೆಲಸಗಳಲ್ಲಿ ತೊಡಗಿದ್ದರು. ಅಲ್ಲದೆ ದೈವಾರಾಧನೆಯನ್ನು ಮಾಡುತ್ತಿದ್ದ ಈ ಸಮುದಾಯವು ಅರೆ ವಾದ್ಯ, ಕಹಳೆ ವಾದ್ಯ, ಮದುವೆ ಕಾರ್ಯದಲ್ಲಿ, ಶುಭ ಕಾರ್ಯದಲ್ಲಿ ವಾದ್ಯಗಳನ್ನು ನುಡಿಸುವ ಕಾರ್ಯವನ್ನು ಕಲಿತು ರೂಪಿ ರೂಪಿತವಾಗಿ ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ಸಮುದಾಯವು ಧಾರ್ಮಿಕ ಪರಂಪರೆಯನ್ನು ಹೊಂದಿದ್ದು, ಅದಕ್ಕೆ ಪೂರಕವಾಗಿ ಸೂರ್ಯದೇವ, ವಿಷ್ಣುವಿನ ಅನುಯಾಯಿಗಳಾಗಿ ಗೋವಿಂದ, ನಾರಾಯಣನನ್ನು ಜನಾಂಗೀಯ ಮನೆದೇವರುಗಳಾಗಿ ಪೂಜಿಸಲಾಗುತ್ತದೆ. ಈ ಕಾರಣದಿಂದ ಪರಮಾತ್ಮ ಧರ್ಮಪತ್ನಿಯಾದ ಶ್ರೀ ಲಕ್ಷ್ಮೀದೇವರು ನಮ್ಮನ್ನು ಸಾಕಿ ಸಲಹುವ ತಾಯಿ ಎಂದು ನಂಬಿ ಈ ಮಾತೆಯನ್ನೇ ಆರಾಧ್ಯ ದೈವವೆಂದು ಆರಾಧಿಸುತ್ತಾ ಬಂದಿದ್ದೇವೆ. ನಮ್ಮ ಛಲವಾದಿ ಸಮುದಾಯವು ಅನೇಕ ರಾಜ್ಯಗಳಲ್ಲಿ ನೆಲೆಸಿದ್ದಾರೆ. ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು ಹಾಗೂ ಕರ್ನಾಟಕದಲ್ಲಿಯೂ ನೆಲೆಸಿದ್ದೇವೆ. ನಮ್ಮ ಕರ್ನಾಟಕದಲ್ಲಿರುವ ಛಲವಾದಿ ಬಂಧುಗಳು ಧಾರ್ಮಿಕ ಆಚರಣೆ, ಸಂಪ್ರ- ಸಂಪ್ರದಾಯ, ಸಂಸ್ಕೃತಿಯಲ್ಲಿ ಒಂದೇ ಆದರೂ ದೈವಿಕ ಪರಂಪರೆಯಾದ ಅಣ್ಣ ತಮ್ಮಂದಿರುಗಳಾಗಿ ನೆಂಟರು ವಸ್ತು ನೆಂಟರಾಗಿ ವರ್ತಿಸುತ್ತಿದ್ದು, ಬೆಡಗುಗಳನ್ನು ಮಾಡಿಕೊಂಡು ಕಟ್ಟೆಮನೆ ಅಮಾವಾಸ್ಯೆ ಎಂದು ನಾಮಕರಣ ಮಾಡಿಕೊಂಡು ವೈವಾಹಿಕ ಜೀವನಕ್ಕೆ ಅನುಕೂಲ ಮಾಡಿಕೊಂಡಿದ್ದಾರೆ. ಮೈಸೂರು ಅರಸರ ಕಾಲದಿಂದಲೂ ರಾಜಮನೆತನಗಳಲ್ಲಿಯೂ ನಮ್ಮ ಜನಾಂಗದ ವಂಶಸ್ಥರು ಕೆಲಸ ಮಾಡಿರುವುದು ನಮ್ಮ ಜನಾಂಗಕ್ಕೆ ಹೆಗ್ಗಳಿಕೆಯ ವಿಷಯ. ಈ ಜನಾಂಗದ ಗುರುಪೀಠ ಶ್ರೀ ಅರ್ತಿರಾಯ ಸಿಂಹಾಸನದ ಅರ್ತಿ ದೇವರಪ್ಪ ಮಹಾಸ್ವಾಮಿಗಳು ಮೂಲತಃ ಮಹಾರಾಷ್ಟ್ರದಲ್ಲಿದ್ದರು. ನಮ್ಮ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಅರ್ತಿಕೋಟೆ ಗ್ರಾಮದಲ್ಲಿ ಹಿರಿಯ ಕಟ್ಟೆಮನಿ ಶ್ರೀ ಅಕ್ಕಮಾರಮ್ಮ ದೇವಿಯ ಆರಾಧನೆ ಮಾಡುತ್ತಾ ಏಳುನೂರ ಇಪ್ಪತ್ತೊಂದು ಗುಡಿಕಟ್ಟಿಗೂ ಸೇರಿದ ದ್ಯಾವರಪ್ಪನ ಸಾಯಿಗೆ ಸೇರಿದ ಗುರುಪೀಠವಿದ್ದು, ಅದರ ಹಿಡಿತದಲ್ಲಿ ಉಳಿದೆಲ್ಲ ಕಟ್ಟೆಮನೆಯ ಯಜಮಾನರು, ಕೋಲ್ಕಾರರು, ಪೂಜಾರಿಗಳು, ಸರ್ವ ಕಟ್ಟೆಮನೆಯ ಅಣ್ಣ ತಮ್ಮಂದಿರುಗಳು ತಮ್ಮ ತಮ್ಮ ಸಂಪ್ರದಾಯ ಆಚರಣೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಏಳುನೂರ ಇಪ್ಪತ್ತೊಂದು ಏಳು ಮಂದಿ ಅತ್ತಿಯವರು, ಏಳು ಮಂದಿ ಮುಚ್ಚಳದವರು, ಏಳು ಮಂದಿ ಮೀನುಗಳರು. ಈ ಏಳು ಮಂದಿ ಮೀನುಗಳ ಪೈಕಿ ಕರೆಕೆರೆ, ಕೆಂಕೆರೆ, ಗಿಡಗನಹಳ್ಳಿ, ದೊಡ್ಡಗೂಳ, ಮತ್ತಿಘಟ್ಟ, ಶಿರವಾರ, ಶಿವಗಂಗೆ. ಮೂರನೇ ಕಟ್ಟೆಮನೆಯಾದ ಗಿಡಗನಹಳ್ಳಿಯಲ್ಲಿ ಪುರಾತನ ಕಾಲದಿಂದಲೂ ಶ್ರೀ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡುತ್ತಾ ವಿವಿಧ ಗ್ರಾಮ, ತಾಲೂಕು, ಜಿಲ್ಲೆಯಲ್ಲಿ ವಾಸವಿರುವ ಅಣ್ಣ ತಮ್ಮಂದಿರುಗಳನ್ನು ಪ್ರತಿ ವರ್ಷಕ್ಕೊಮ್ಮೆ ಸೇರಿಸಿ ದೇವದ ಕಾರ್ಯವನ್ನು ಮಾಡುತ್ತಾ ಬಂದಿದ್ದೇವೆ. ದೇವಸ್ಥಾನವು ಹಳೆಯದ ಹಳೆಯದಾಗಿದ್ದು ಶಿಥಿಲವಾದ ಕಾರಣ ಎಲ್ಲರ ಅನುಮತಿ ಮೇರೆಗೆ.
ನಮ್ಮ ಜನಾಂಗೀಯ ಭವಿಷ್ಯದ ಒಳಿತಿಗಾಗಿ ದೇವಾಲಯ ಜೀರ್ಣೋದ್ಧಾರ ಮಾಡಲು ತೀರ್ಮಾನಿಸಿ ಗರ್ಭಗುಡಿ ದೇವ ಗೋಪುರ ನಿರ್ಮಾಣ ಮಾಡಲಾಗಿದ್ದು, ವಿಗ್ರಹ ಪ್ರತಿಷ್ಠಾಪನೆಯನ್ನು ನೆರವೇರಿಸಲಾಗಿದೆ. ಈ ಕಾರ್ಯದಿಂದ ವೈವಾಹಿಕ ಸಂಬಂಧಕ್ಕೆ, ಧಾರ್ಮಿಕ ಆಚರಣೆಗೆ, ಸ್ನೇಹ ಬಾಂಧವ್ಯಕ್ಕೆ ಸಾ- ಸಾಕ್ಷಿಯಾಗುವಂತೆ ಮಾಡುವುದು ನಮ್ಮ ಉದ್ದೇಶವಾಗಿದೆ. ವರ್ಷಕ್ಕೊಮ್ಮೆ ನಮ್ಮ ಕಟ್ಟೆಮನೆಯ ಎಲ್ಲ ಅಣ್ಣ ತಮ್ಮಂದಿರು, ಮಕ್ಕಳು, ನೆಂಟರಿಷ್ಟರು ಒಂದೆಡೆ ಸೇರಿ ಸಂಭ್ರಮದಿಂದ ದೇವತಾ ಕಾರ್ಯವನ್ನು ಮಾಡುವುದರಿಂದ ನಮ್ಮ ನಮ್ಮವರ ಸಂಬಂಧ ಗಟ್ಟಿಯಾಗುತ್ತದೆ ಎನ್ನುವ ನಂಬಿಕೆ ನಮ್ಮದಾಗಿರುತ್ತದೆ. ಇದಕ್ಕೆ ಸಹಕರಿಸಿದ ಗಿರಿನಹಳ್ಳಿ ಗ್ರಾಮದ ಎಲ್ಲ ಸರ್ವ ಅಣ್ಣ ತಮ್ಮಂದಿರುಗಳು, ಗ್ರಾಮದ ಗೌಡರು, ಪ್ರಮುಖರು, ಜನಪ್ರತಿನಿಧಿಗಳು, ಮೊದಲೂರು ಗ್ರಾಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಪಿಡಿಒ ಹಾಗೂ ಸಿಬ್ಬಂದಿಯವರು, ಶಿರಾ ಕ್ಷೇತ್ರದ ಮಾನ್ಯ ಜನಪ್ರತಿನಿಧಿಗಳಲ್ಲಿ ಮತ್ತು ದಾನಿಗಳು, ನಮ್ಮ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ, ಸರ್ವ ಅಣ್ಣ ತಮ್ಮಂದಿರು, ನೆಂಟರಿಷ್ಟರು, ದೇವಾಲಯ ನಿರ್ಮಾಣಕ್ಕೆ ಸಹಕರಿಸಿದ ಎಲ್ಲರಿಗೂ ತುಂಬ ತುಂಬ ಧನ್ಯವಾದ.